ಭಾರತ ದೇಶವು ಕೃಷಿ ಪ್ರಧಾನವಾದಂತಹ ದೇಶ. ಕೃಷಿಗೆ ಮುಖ್ಯವಾಗಿ ಎರಡು ವಿಚಾರಗಳ ಅಗತ್ಯ ಇರ್ತದೆ. ಒಂದು ಮಣ್ಣು, ಇನ್ನೊಂದು ನೀರು. ಇವು ಎರಡು ಇಲ್ಲದಿದ್ದರೆ ಕೃಷಿ ನಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈಗಿನ ತಂತ್ರಜ್ಞಾನದಲ್ಲಿ ಪ್ರಾಯಶಃ ಮಣ್ಣಿಲ್ಲದೆ ಕೃಷಿ ಮಾಡುವಂಥ ತಂತ್ರಜ್ಞಾನ ಕೂಡ ಬಂದಿದೆ, ಅಂದರೆ ಹೈಡ್ರೋಫೋನಿಕ್ ವಿಧಾನದಿಂದ. ಆದ ಕಾರಣ ನೀರಿಲ್ಲದೆ ಕೃಷಿ ಇಲ್ಲ ಅಂತ ನಾವು ಒಂದು ವಿಚಾರಕ್ಕೆ ಬರ್ಬೋದು. ಸಾಧಾರಣ ಈಗ ನಾವು ನಮ್ಮ ದಕ ಜಿಲ್ಲೆ, ಇಲ್ಲೆಲ್ಲ ದಕ ಜಿಲ್ಲೆ ಇರುವ ಕಾರಣ ಇಲ್ಲಿಯ ವಿಚಾರವನ್ನು ಮಾತಾಡೋದಿದ್ರೆ, ಇಲ್ಲಿ ಪ್ರಾಯಶಃ ಭತ್ತದ ಕೃಷಿ, ಅಡಿಕೆ ತೋಟ, ತೆಂಗು, ಪೆಪ್ಪರು, ರಬ್ಬರು ಈ ಕೃಷಿಗಳು ಪ್ರಧಾನ ಪಾತ್ರವನ್ನು ವಹಿಸ್ತದೆ. ಸಾಧಾರಣ ಐವತ್ತರ ದಶಕದಲ್ಲಿ ನಾವು ನೋಡಿದರೆ ಒಬ್ಬನ ಹತ್ರ ಒಂದು ಹತ್ತು ಎಕರೆ ಜಾಗ ಇದ್ದರೆ ಅದರಲ್ಲಿ ಎಂಟು ಎಕರೆ ಭತ್ತದ ಗದ್ದೆ ಇರ್ತಾಯಿತ್ತು, ಹಾಗೆ ಎರಡು ಎಕರೆ ಅಡಿಕೆ ತೋಟ ಇರ್ತಾಯಿತ್ತು. ಅವನಿಗೆ ಒಂದು ಕೆರೆ ಇತ್ತು. ಆ ಕೆರೆಯ ನೀರಿನ ಮೂಲಕ ಅವ ಎಲ್ಲ ಕೃಷಿ ಅಂದರೆ ಅಡಿಕೆ ತೋಟದ ಕೃಷಿ ಮಾಡ್ತಾ ಇದ್ದ. ಮಳೆಗಾಲದಲ್ಲಿ ಭತ್ತದ ಕೃಷಿ ಮಾಡಿ ಅವನ ಜೀವನವನ್ನು ನಡೆಸ್ತಾ ಇದ್ದ. ಕಾಲಕ್ರಮೇಣ ಅಡಿಕೆಗೆ ಕ್ರಯ ಜಾಸ್ತಿ ಆಗ್ತಾ ಹೋಗಿತ್ತು. ಹಾಗೆ ಅವನ ವಿಚಾರಧಾರೆಗಳು ಬದಲಾಗುತ್ತಾ ಇದ್ದಾಗೆ ಎಪ್ಪತ್ತರ ದಶಕದಲ್ಲಿ ಏನು ಕೊಳಕೆ ತೋಟ, ಕೊಳಕೆ ಗದ್ದೆ ಅಂತ ಇತ್ತು, ಅದಕ್ಕೆ ಗಿಡ ನೆಡಲಿಕ್ಕೆ ಪ್ರಾರಂಭ ಮಾಡಿದ. ಯಾವಾಗ ಆ ಗಿಡ ನೆಟ್ಟಿತೋ ಆಗ ಕೆರೆಯಿಂದ ಇರುವಂತಹ ನೀರು ಅವನಿಗೆ ಸಾ ಸಾಲ್ದಾಯಿತು. ಹಾಗೆ ಅವ ಬೋರನ್ನು ಕೊರೆಸಲಿಕ್ಕೆ ಪ್ರಾರಂಭ ಮಾಡಿದ ಎಪ್ಪತ್ತರ ದಶಕದಲ್ಲಿ. ಆಗ ಸುಮಾರು ನೂರು ಫೀಟಿನ ಒಳಗಡೆ ನೀರು ಸಿಗ್ತಾ ಇತ್ತು. ನಲವತ್ತು ಫೀಟಿಗೆ ಅದ್ಭುತವಾದ ನೀರು ಸಿಕ್ಕಿದ ನಿದರ್ಶನ ಇದೆ. ಯಾಕೆ ನಾನು ಯಾಕೆ ಹೇಳ್ತೇನೆ ಅಂದರೆ, ನಾನು ಅವ ಚಿಕ್ಕವ, ನಮ್ಮ ತಂದೆಯವರು ಬೋರ್ವೆಲ್ಲನ್ನು ನಡೆಸ್ತಾ ಇದ್ದರು. ಆ ಸ್ಲೋ ರಿಗ್ ಅವರ ಹತ್ರ ಇತ್ತು. ಊರಲ್ಲಿ ಕೆಲವಾರು ಬೋರುಗಳನ್ನು ಅವರು ತೆಗೆದು ನಲವತ್ತು ಫೀಟು, ಎಂಬತ್ತು ಫೀಟು, ನೂರು ಫೀಟಿನ ಒಳಗೆ ಯಥೇಚ್ಛ ನೀರು ಸಿಗ್ತಾ ಇತ್ತು. ಹೀಗೆ ಎಪ್ಪತ್ತರ ದಶಕದಲ್ಲಿ ಕೊಳಕೆ ತೋಟ ನಿರ್ಮಾಣ ಆಯಿತು. ಅಂದರೆ ಕೊಳಕೆ ಗೆದ್ದೆ ತೋಟವಾಗಿ ನಿರ್ಮಾಣ ಆಯಿತು. ಆಗ ಬೋರು ಬಂತು. ನಂತರ ಅಡಿಕೆ ರೇಟು ಜಾಸ್ತಿ ಆಗ್ತಾ ಹೋಯಿತು. ಎಂಬತ್ತರ ದಶಕದಲ್ಲಿ ಏನು ಬೆಟ್ಟುಗದ್ದೆ ಇದೆ, ಅದಕ್ಕೆ ಕೂಡ ಅಡಿಕೆ ಗಿಡ ನೆಟ್ಟರು. ನೀರು ಸಾಲದಾಯಿತು, ಬೋರ್ವೆಲ್ ತೆಗೆದ್ರು. ಆಗ ನೂರು ಫೀಟಲ್ಲಿ ನೀರು ಸಿಗಲಿಲ್ಲ, ಇನ್ನೂರು ಫೀಟಿಗೆ ಏರಿತು. ಮುಂದೆ ಹೀಗೆ ಹೋಗ್ತಾ ಹೋಗ್ತಾ ಎರಡು ಸಾವಿರನೇ ಇಸವಿಗಾಗುವಾಗ ಅಡಿಕೆಗೆ ನೂರ ಎಪ್ಪತ್ತು, ನೂರ ಎಂಬತ್ತು ರೇಟ್ ಆಯಿತು. ಆಗ ಹತ್ತಿರದ ಗುಡ್ಡೆಗಳೆಲ್ಲ ಕಾಣಲಿಕ್ಕೆ ಶುರುವಾಯಿತು. ನಮ್ಮನ್ನು ಸೇರಿ ನಾವು ಕೂಡ ಗುಡ್ಡೆಗೆ ತೋಟ ಇಟ್ಟವರೇ. ಆಗ ಬೋರಿನ ಆಳ ಅಂದರೆ ನೀರು ಸಿಗುವ ಪ್ರಮಾಣ ಸಾಧಾರಣ ನಾಲ್ನೂರು ಅಡಿಗೆ ಹೋಯಿತು.
ಹೀಗೆ ಹೋಗ್ತಾ ಹೋಗ್ತಾ ಈಗ ಎರಡು ಸಾವಿರದ ಇಪ್ಪತ್ತರ ದಶಕದಲ್ಲಿ ನಾವಿದ್ದೇವೆ. ಈಗ ಆರುನೂರು ಫೀಟಿಗೆ ನಾವು ಇಳಿದಿದ್ದೇವೆ. ಆರುನೂರು ಫೀಟು ತೋಡಿದರೆ ಮಾತ್ರ ನೀರು ಸಿಗುವಂತಹ ಪ್ರಮೇಯಗಳು ಬರ್ತಾ ಇದೆ. ಅದು ಕೂಡ ಹೆಚ್ಚಿನ ಬೋರ್ಗಳಲ್ಲಿ ನೀರು ಸಿಗ್ತಾ ಇಲ್ಲ. ನಮ್ಮ ಒಂದು ಅಂದಾಜು ಪ್ರಕಾರ ಎರಡು ಇಪ್ಪತ್ತು ಸಾವಿರ ಬೋರ್ವೆಲ್ಗಳು ದಕ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಒಂದು ಅಂದಾಜು ಹೇಳಿದ್ದಷ್ಟೇ ನಾನು. ನಮ್ಮ ದಕ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಸಾವಿರ ಮಿಲಿಮೀಟರ್ ಮಳೆ ಬರ್ತಾ ಇದೆ. ಇಷ್ಟು ಮಳೆ ಬಂದು ಕೂಡ ನಾವು ನೀರಿನ ಒಂದು ಕೊರತೆಯನ್ನು ನಾನು ಅನುಭವಿಸ್ತಾ ಇದ್ದೇವೆ. ಇದಕ್ಕೆಲ್ಲ ಪರಿಹಾರ ಏನು ಎಂಬುದಾಗಿ ಆಲೋಚನೆ ಮಾಡಿದಾಗ ಈ ಮಳೆ ನೀರನ್ನು, ಅಂದರೆ ನಾಲ್ಕು ಸಾವಿರ ಮಿಲಿಮೀಟರ್ ಮಳೆ ಬರುವಂತಹ ಮಳೆ ನೀರನ್ನು ಸಂಗ್ರಹ ಮಾಡಿದರೆ ಹೇಗೆ ಎಂಬ ಆಲೋಚನೆಯು ಆಲೋಚನೆ ನಾನು ಮಾಡಬೇಕಾಗಿದೆ. ಸುಮಾರು ಈಗ ಮಳೆಯ ಲೆಕ್ಕಾಚಾರವನ್ನು ಒಂದು ಸೂಕ್ಷ್ಮವಾಗಿ ಹೇಳ್ತೇನೆ. ಹೆಚ್ಚಿನವರಿಗೆ ಹಾಗಿದ್ರೆ ಈ ಹನಿ ಮಳೆ ಬಿದ್ದರೆ ಇಷ್ಟು ನೀರು ಬೀಳ್ತದ, ಇಷ್ಟು ನೀರು ಸಂಗ್ರಹ ಆಗ್ತದ ಎಂಬ ಯೋಚನೆ ಬರ್ತದೆ. ಸಾಧಾರಣ ಒಂದು ಸ್ಕ್ವೇರ್ ಫೀಟ್ ಒಂದು ಸ್ಕ್ವೇರ್ ಫೀಟ್ ಜಾಗದಲ್ಲಿ ಹತ್ತು ಮಿಲಿಮೀಟ್ರ್ ಅಂದರೆ ಒಂದು ಸೆಂಟಿಮೀಟ್ರ್ ಮಳೆ ಬಂದರೆ ಸುಮಾರು ಒಂಬೈನೂರ ಒಂಬೈನೂರ ಐವತ್ತು ಮಿಲಿ ಲೀಟರ್ ಅಂದರೆ ಎಮ್ ಎಲ್ ನೀರು ಬೀಳ್ತದೆ. ಒಂದು ತೋರ ಮಟ್ಟಿಗೆ ಒಂದು ಲೀಟ್ರ್ ಅಂತ ಹೇಳ್ಬೋದು. ಒಂದು ಹತ್ತು ಸೆಂಟಿಮೀಟ್ರ್. ನಮ್ಮ ನಾಲ್ಕು ಸಾವಿರ ಮಿಲಿಮೀಟರ್ ಮಳೆ ಅಂದರೆ ನೀವು ಆಲೋಚನೆ ಮಾಡಿ, ಸರಿ ಸುಮಾರು ಮೂರು ಸಾವಿರ ಚಿಲ್ಲರೆ ಲೀಟರು ನೀರು ಪ್ರತಿ ವರ್ಷ ಬೀಳ್ತದೆ. ಹಾಗಿದ್ರೆ ಒಂದು ಎಕರೆ ಪ್ರದೇಶದಲ್ಲಿ ಪ್ರತಿ ವರ್ಷ ಸುಮಾರು ಒಂದೂವರೆ ಕೋಟಿ ಕೋಟಿ ಲೀಟ್ರು, ಅದಕ್ಕಿಂತಲೂ ಅಧಿಕ ನೀರು ಒಂದು ಎಕರೆ ಜಾಗದಲ್ಲಿ ಬೀಳ್ತದೆ. ಆ ನೀರು ಏನಾಗ್ತದೆ ಅಂದರೆ ಅದು ಸಮುದ್ರಕ್ಕೆ ಸೇರ್ತದೆ ತೋಡಿನ ಮುಖಾಂತರ. ಯಾವುದೇ ಉಪಯೋಗ ಇಲ್ಲ, ಇಂಗುವಷ್ಟು ಇಂಗ್ತದೆ, ಬಟ್ ಉಳಿದ ನೀರು ಹೋಗ್ತದೆ. ಈಗಿನ ಆಧುನಿಕ ವಿಚಾರಗಳಿಂದಾಗಿ ಆ ನೀರು ನಾವು ಅದನ್ನು ಇಂಗಿಸದೆ ವ್ಯರ್ಥ ಮಾಡಿ ಸಮುದ್ರಕ್ಕೆ ಸೇರಿಸುವಂಥ ಕೆಲಸವನ್ನು ಮಾಡ್ತೇವೆ. ಹಾಗಿದ್ರೆ ಈ ನೀರನ್ನು ಶೇಖರಣೆ ಮಾಡುವುದು ಹೇಗೆ? ಒಂದು ಸಾಂಪ್ರದಾಯಿಕ ಕಟ್ಟೆಗಳು ಅಥವಾ ಕೆರೆಗಳು ಇರ್ಬೋದು, ಅದಲ್ಲ. ಆದರೆ ನಾವು ಸಾಂಪ್ರದಾಯಿಕ ಕೆರೆಗಳನ್ನು ಮಾಡಿದರೆ ಈ ಬಿಸಿಲಿನ ಆಘಾತದಲ್ಲಿ ಅಥವಾ ಮಣ್ಣಿನ ಮಣ್ಣಿನ ಇಂಗುವಿಕೆ ಮೂಲಕ ಅದು ಮಣ್ಣಿನಲ್ಲಿ ಸೇರಿ ನಮಗೆ ಉಪಯೋಗಕ್ಕೆ ಸಿಗದೇ ಇರ್ತದೆ. ಹಾಗಿರುವಾಗ ಒಂದು ಟರ್ಪಲ್ ಅಳವಡಿಸಿ ಟ್ಯಾಂಕಿ ಮಾಡಿದರೆ ಏನು ಎಂಬ ಆಲೋಚನೆಯು ಆಲೋಚನೆಯ ಮೂಲಕ ನಾವು ಇದನ್ನು ಶೇಖರಣೆ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದೆವು. ನಮ್ಮ ಸಮೀಪದ ಪುತ್ತೂರು ತಾಲೂಕಲ್ಲಿ ಒಂದು ಸಣ್ಣ ಪ್ರಮಾಣದ ಟ್ಯಾಂಕಿಗಳನ್ನು ಕೆಲವು ಕೆಲವು ಜನ ಮಾಡಿದರು. ಅವರುಗಳನ್ನು ಕೂಡ ಸಂದರ್ಶಿಸಿ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಅಂದರೆ ಬೃಹತ್ ಗಾತ್ರದಲ್ಲಿ ಮಾಡುವ ಎಂಬ ಆಲೋಚನೆಯೊಂದಿಗೆ ಕೆಲಸ ಪ್ರಾರಂಭಿಸಿದೆವು. ನಾವು ಹೇಗೆ ಮಾಡಿದೆವು ಅಂದರೆ ಜಾಗದ ನಮ್ಮ ಇದು ಇರ್ಬೆ ಹೇಗಿರಬೇಕಂದ್ರೆ ಸ್ವಲ್ಪ ಮೇಲ್ಮಟ್ಟದಲ್ಲಿ, ಅಂದರೆ ಈ ನಿಮ್ಮ ಅಡಿಯ ಒರತೆ ಬರುವ ಜಾಗ ಆಗಲಿಕ್ಕಿಲ್ಲ. ಆಗ ಟರ್ಪಲಿಗೆ ಮತ್ತು ಟರ್ಪಲ್ನಲ್ಲಿ ಶೇಖರಣೆಗೊಳ್ಳುವ ನೀರು ಮತ್ತು ಕೆಳಗಿನ ಒರತೆಯ ನೀರು ಅದು ಸ್ಪರ್ಧೆ ಏರ್ಪಟ್ಟು ಟರ್ಪಲು ಬ್ರೇಕ್ ಆಗುವಂಥ ಸಂಭವ ಇರ್ತದೆ. ಒಂದು ಸ್ವಲ್ಪ ಮೇಲ್ಮಟ್ಟ ನೀರು, ಅಂದರೆ ಈ ಟ್ಯಾಂಕಿಯ ತಳಮಟ್ಟದಿಂದ ಸ್ವಲ್ಪ ಕೆಳಗೆ ನೀರು ಹೋಗುವಂಥ ಸನ್ನಿವೇಶಗಳು ಇರಬೇಕು. ಅಂಥ ಸೂಕ್ತವಾದ ಜಾಗವನ್ನು ನಾವು ಆಯ್ಕೆ ಮಾಡಬೇಕು. ಆಯ್ಕೆ ಮಾಡಿದ ನಂತರ ಅದನ್ನು ಲೆವೆಲಿಂಗ್ ಮಾಡಬೇಕು. ಅದು ಅತಿ ಮುಖ್ಯ. ಯಾಕಂದರೆ ಯಾವಾಗ ನಾವು ಜಾಗವನ್ನು ಲೆವೆಲ್ ಮಾಡ್ತೇವೋ ಆಗ ನಮ್ಮ ಕಾಸ್ಟ್ ಕಡಿಮೆ ಆಗ್ತಾ ಹೋಗ್ತದೆ. ಅಂದರೆ ಎತ್ತರ ತಗ್ಗಿದ್ದಾಗ ಜಾಸ್ತಿ ಖರ್ಚು ಬೀಳ್ತದೆ. ಅಲ್ಲದೆ ನೀರು ನಿಲ್ಲುವಂತಹ ಪ್ರಮಾಣ ಕೂಡ ಟ್ಯಾಂಕಿಯಲ್ಲಿ ಕಮ್ಮಿ ಆಗ್ತದೆ. ಒಂದು ಕಡೆ ತಗ್ಗು, ಒಂದು ಕಡೆ ಎತ್ತರ ಇದ್ದರೆ ನಾವು ಸುಮ್ಮನೆ ಅರ್ತ್ ವರ್ಕ್ ಮಾಡ್ತೇವೆ, ಅಲ್ಲದೆ ಟರ್ಪಲಿನ ವಿನಿಯೋಗಿಸುವಂಥ ಹಣ ಕೂಡ ನಮ್ಮದು ವೇಸ್ಟ್ ಆಗ್ತದೆ. ಹಾಗೆ ಪ್ರಥಮವಾಗಿ ನಾವು ಜಾಗವನ್ನು ಲೆವೆಲ್ ಮಾಡಬೇಕು. ನಂತರ ನಮ್ಮ ನೀರಿನ ಅವಶ್ಯಕತೆ ಎಷ್ಟು, ಅದಕ್ಕೆ ಸೂಕ್ತವಾದಂತಹ ಟ್ಯಾಂಕಿಯನ್ನು ಆಲೋಚನೆ ಮಾಡಬೇಕು. ಪ್ರಾಯಶಃ ಮುಂದಿನ ಹಂತದಲ್ಲಿ ನೀರು ಎಷ್ಟು ಬೇಕು ಅಂತ ಹೇಳಿ ಹೇಳ್ಯಾರು, ಆದರೂ ಕೂಡ ನಾನೊಂದು ತೋರ ಮಟ್ಟಿಗೆ ಮತ್ತೆ ಅದನ್ನು ಹೇಳ್ತೇನೆ. ಹೀಗೆ ಲೆವೆಲ್ ಮಾಡಿದ ನಂತರ ಆಕಾರವನ್ನು ನಿರ್ಮಾಣ ಮಾಡಿ, ಅಂದರೆ ಜೆ ಸಿ ಬಿಯ ಮೂಲಕ ಟ್ಯಾಂಕಿನ ನಿರ್ಮಾಣ ಮಾಡಬೇಕು. ನಮ್ಮ ನಮಗೆ ಎರಡು ಕಡೆ ಜಾಗ ಇದೆ, ಎರಡು ಕಡೆಯಲ್ಲಿ ಕೂಡ ನಾವು ಟ್ಯಾಂಕಿಯನ್ನು ನಿರ್ಮಾಣ ಮಾಡಿದ್ದೇವೆ. ನಮ್ಮ ಪುತ್ತೂರಿನ ಮುಂಡೂರು ಗ್ರಾಮದ ಟ್ಯಾಂಕಿ ಸುಮಾರು ಐವತ್ತು ಲಕ್ಷ ಲೀಟರ್ ನೀರು ಲೀಟರ್ ಹಿಡಿಯುವಂಥದ್ದು. ಹಾಗೆ ವಿಟ್ಲದ ಅಳಿಕೆ ಗ್ರಾಮದಲ್ಲಿ ಮತ್ತೊಂದಿದೆ, ಅದು ಎಂಬತ್ತು ಲಕ್ಷ ಲೀಟರ್ ನೀರು ಹಿಡಿಯುವಂಥ ಟ್ಯಾಂಕಿಯನ್ನು ನಿರ್ಮಾಣ ಮಾಡಿದ್ದೇವೆ. ಇಲ್ಲಿಯ ಮುಂಡೂರು ಗ್ರಾಮದ ಟ್ಯಾಂಕಿ ನಮ್ಮ ನೂರ ನಲವತ್ತೈದು ಅಡಿ ಉದ್ದ, ಎಪ್ಪತ್ತು ಫೀಟ್ ಅಗಲ, ಹಾಗೆ ಇಪ್ಪತ್ತೈದು ಫೀಟ್ ಆಳ ಇದೆ. ಇದನ್ನು ಹೇಗೆ ನಿರ್ಮಾಣ ಮಾಡಬೇಕಂದ್ರೆ ಸೈಡಿನ ಬದುಗಳು ಸ್ವಲ್ಪ ಸ್ಲೋಪಿನ ಮಾದರಿಯಲ್ಲಿ ಇರಬೇಕು. ಯಾಕಂದರೆ ಮಳೆಗಾಲದ ನಮ್ಮ ಒರತೆ ಬರುವ ಸಂದರ್ಭದಲ್ಲಿ ಎಷ್ಟೇ ಗುಡ್ಡದ ಪ್ರದೇಶ ಆದರೂ ಸ್ವಲ್ಪ ಬೆಟ್ಟೊರತೆ ಅಂತ ಹೇಳ್ತಾರೆ ಹಿರಿಯರೆಲ್ಲ. ಆ ಬೆಟ್ಟೊರತೆ ಬರುವಂಥ ಸಂದರ್ಭದಲ್ಲಿ ಕುಸಿಯುವಂಥ ಪ್ರಮಾಣ ಜಾಸ್ತಿ ಆಗ್ತದೆ ಮಣ್ಣು. ಹಾಗೆ ಸಾಧಾರಣ ನಲವತ್ತೈದು ಡಿಗ್ರಿ ಇದ್ದರೆ ಶ್ರೇಷ್ಠ, ಅಂತೂ ತೆಗೆದ ಮಣ್ಣಿನಲ್ಲಿ ಸ್ವಲ್ಪ ಕಡಿಮೆ ಇದ್ದರೂ ತೊಂದರೆ ಇಲ್ಲ. ಹಾಗೆ ಸ್ವಲ್ಪ ಸ್ಲೋಪಿನ ಒಂದು ಬದುಗಳ ನಿರ್ಮಾಣ ಮಾಡಿ ಟ್ಯಾಂಕಿಯ ನಿರ್ಮಾಣ ಮಾಡಬೇಕು. ಹಾಗೆ ಆಳ ಸಾಧಾರಣ ಒಂದು ಇಪ್ಪತ್ತೈದರಿಂದ ಮೂವತ್ತು ಫೀಟು ಹೋಗೋದು ಉಚಿತ, ಅದರಿಂದ ಹೆಚ್ಚಿಗೆ ಹೋಗೋದು ಖಂಡಿತ ಉಚಿತವಲ್ಲ. ಯಾಕಂದರೆ ಇಪ್ಪತ್ತೈದು ಫೀಟು ಆಳ ಮಾಡುವಾಗಲೇ ತುಂಬ ಗಂಭೀರವಾಗಿ ಕಾಣ್ತದೆ ನಮಗೆ. ಅಂದರೆ ಆಳ, ಅದರಲ್ಲಿರುವಂತಹ ನೀರಿನ ಪ್ರಮಾಣ ನೋಡುವಾಗ ನಿಜವಾಗಿಯೂ ಸ್ವಲ್ಪ ಅಪಾಯಕಾರಿ. ಅದರಿಂದ ಹೆಚ್ಚು ಆಳ ಹೋಗುವುದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ. ಹೀಗೆ ಮಾಡಿದಂತಹ ಟ್ಯಾಂಕಿಗೆ ಜಿಯೋ ಮೆಮ್ಬ್ರೇನ್ ಶೀಟ್ಸ್ ಅಂತ ಹಲವು ಕಂಪನಿಗಳು ಅದನ್ನು ತಯಾರು ಮಾಡ್ತವೆ. ಅದರಲ್ಲಿ ಉತ್ತಮ ಗುಣಮಟ್ಟದ ಜಿಯೋ ಮೆಮ್ಬ್ರೇನ್ ಶೀಟ್ಸನ್ನು, ಅಂದರೆ ಯಾಕದನ್ನು ಹೇಳ್ತೇನೆ ಅಂದರೆ, ಮಾಮೂಲಿ ನಮ್ಮ ಬರುವಂತಹ ಟರ್ಪಲ್ಗಳು ಈ ಬಿಸಿಲಿನ ವಾತಾವರಣಕ್ಕೆ, ಬಿಸಿಲಿಗೆ, ಅಲ್ಟ್ರಾ ವಾಲೆಟ್ ರೇಸಿಗೆ ಅದು ಹಾಳಾಗ್ತದೆ. ಒಂದು ನೀವೆಲ್ಲ ಹಿಂದಿನ ಕಾಲದಲ್ಲಿ, ಅಂದರೆ ಈಗ ಒಂದು ನಾಲ್ಕೈದು ವರ್ಷದಿಂದ ಹೆಚ್ಚಿನವರು ಅದನ್ನೇ ಮಾಡ್ತಾಯಿದ್ರು. ಈಗ ಜಿಯೋ ನಮ್ಮ ಜಿಯೋ ಮೆಂಬ್ರೇನ್ ಶೀಟ್ಸ್ ಬಂದಿದೆ, ಅದರ ಮೂಲಕ ಮಾಡಿದರೆ ಏನಾಗುವುದಿಲ್ಲ. ಬಟ್ ಈ ಅಡಿಕೆಗೆ ಮಾಡುವಂಥ ಟರ್ಪಲ್ ಮುಂಚೆ ಹಿಂದಿನ ಒಂದು ಏಳೆಂಟು ವರ್ಷ ಹಿಂದೆ ಮಾಡುವ ಸಂದರ್ಭದಲ್ಲಿ ಅದು ಬಿಸಿಲಿಗೆ ಒಡೆದು ಹೋಗುವಂಥ ಸಂದರ್ಭ ಇತ್ತು, ಬಿಸಿಲಿನ ಇದಕ್ಕೆ. ಆದರೆ ಈ ಜಿಯೋ ಮೆಂಬ್ರೇನ್, ನಾನು ಏನು ಟ್ಯಾಂಕಿಗೆ ಅಳವಡಿಸುವಂಥ ಜಿಯೋ ಮೆಂಬ್ರೇನ್ ಶೀಟ್ ಹೇಳ್ತೇನೆ, ಅದು ಬಿಸಿಲಿಗೆ ಸ್ವಲ್ಪ ಕೂಡ ಹಾಳಾಗುವುದಿಲ್ಲ. ಕಂಪನಿಯವರು ಸಾಧಾರಣ ಐವತ್ತು ವರ್ಷ ಐದು ವರ್ಷ ವಾರಂಟಿ ಕೊಡ್ತಾರೆ. ಆದರೆ ಪ್ರಾಯಶಃ ನಮ್ಮ ದಕ ಜಿಲ್ಲೆಯ ವಾತಾವರಣಕ್ಕೆ ಸಾಧಾರಣ ಆರು ತಿಂಗಳು ನಮ್ಮಲ್ಲಿ ಮಳೆ ಬರುವ ಕಾರಣ ಬಿಸಿಲೇ ಇರುವುದಿಲ್ಲ. ಆ ಈ ವಾತಾವರಣಕ್ಕೆ ಸುಮಾರು ಹತ್ತು ವರ್ಷ ಬಾಳಿಕೆ ಬರ್ಬೋದು ಅಂತ ನನ್ನ ಭಾವನೆಯಾಗಿದೆ. ಅಂತೂ ಈಗ ಇದರ ಕಾಸ್ಟ್ ಹೇಗೆ ಅಂತ, ಐವತ್ತು ಲಕ್ಷ ಲೀಟರ್ ನೀರು ಹಿಡಿಯುವಾಗ ಸುಮಾರು ಜನರಿಗೆ ಇದು ಭಯಂಕರ ಖರ್ಚಿನ ಇದಾಗ್ಬೋದು, ಇದರಿಂದ ಹೇಗೆ ಸುಧಾರಿಸ್ಬೋದು? ಯಾಕಂದರೆ ಕಾಂಕ್ರೀಟಿನ ಏನು ರಿಂಗ್ ಹಾಕಿ ಮಾಡ್ತಾರೆ, ಆ ಟ್ಯಾಂಕಿಗೆ ಲೀಟರ್ಗೆ ಪ್ರಾಯಶಃ ನಾಲ್ಕು ಐದು ರೂಪಾಯಿ ಬೀಳ್ತದೆ. ಐವತ್ತು ಲಕ್ಷ ಅಂದರೆ ಕೋಟ್ಯಾಂತರ ರೂಪಾಯಿ ಆದೀತು ಅಂತ ಭಾವನೆ ಇರ್ತದೆ. ಆದರೆ ಇದರ ಕಾಸ್ಟ್ ಹೇಗೆ ನಿಲ್ತದೆ ಅಂದರೆ, ಒಟ್ಟು ಕಾಸ್ಟು ಒಂದು ಲೀಟರ್ಗೆ ಸುಮಾರು ಹತ್ತರಿಂದ ಹನ್ನೆರಡು ಪೈಸೆ ಕಾಸ್ಟ್ ಬೀಳ್ತದೆ. ಅಂದರೆ ಐವತ್ತು ಲಕ್ಷ ಲೀಟ್ರಿನ ಟ್ಯಾಂಕಿಗೆ ಕೇವಲ ಐದು ಲಕ್ಷ ರೂಪಾಯಿ ಮುಗೀತದೆ. ಇದರಲ್ಲಿ ಅರುವತ್ತು ಶೇಕಡ ನಮ್ಮ ಮೆಷಿನ್ ವರ್ಕ್ ಅಂದರೆ ಜೆ ಸಿ ಬಿ ವರ್ಕ್, ಹಾಗೆ ನಲವತ್ತು ಶೇಕಡ ಟರ್ಪಲಿನ ಕಾಸ್ಟಾಗಿ ಬೀಳ್ತದೆ. ಬೇರೆ ಯಾವನು ಖರ್ಚು ಬೀಳುವುದಿಲ್ಲ. ನಮ್ಮಲ್ಲಿ ಮಾಡಿದ್ದು ಹೇಗೆಂದರೆ, ಲೇಬರ್ ನಾವು ಮೂಲಕ ಮೂಲಕ ಯಾವುದೇ ಕೆಲಸವನ್ನು ಮಾಡಲಿಲ್ಲ, ಕೇವಲ ಮೆಷಿನ್ ಮೂಲಕವೇ ಮಾಡಿದ್ದು. ಲಾಸ್ಟಿಗೆ ಕೆಳಗೆ ಬಿದ್ದಂತಹ ಸ್ವಲ್ಪ ಮಣ್ಣನ್ನು ತೆಗೆಯುವಂಥ ಕೆಲಸಕ್ಕಾಗಿ ಮಾತ್ರ ಒಂದು ಹತ್ತು ಹನ್ನೆರಡು ಜನ ಲೇಬರ್ ಮಾತ್ರ ಕೆಲಸ ಮಾಡಿದ್ದಾರೆ ಹೊರತು ಬೇರೆ ಯಾವುದೇ ಸೈಡನ್ನು ಕಲಸಿ ಮೆತ್ತುವಂಥದ್ದು ಅಂಥದ್ದು ಯಾವುದೇ ವಿಚಾರ ನಾವು ಮಾಡಲಿಲ್ಲ. ಅದರಿಂದಾಗಿ ನಮಗೆ ಯಾವ ತೊಂದರೆಯೂ ಉಂಟಾಗಲಿಲ್ಲ. ಅಂತೂ ಐವತ್ತು ಲಕ್ಷ ಲೀಟ್ರಿನ ಟ್ಯಾಂಕಿಗೆ ಐದು ಲಕ್ಷ ರೂಪಾಯಿಯ ಒಂದು ಖರ್ಚು ಬೀಳ್ತದೆ. ಇದಕ್ಕೆ ಸರ್ಕಾರದಿಂದ ಸ್ವಲ್ಪ ಮಟ್ಟಿನ ಸಬ್ಸಿಡಿ ಕೂಡ ಸಿಗ್ತದೆ. ಕೇಂದ್ರ ಸರ್ಕಾರದ ಆರ್ ಕೆ ರಾಷ್ಟ್ರೀಯ ಕಿಸಾನ್ ವಿಜ್ಞಾನ ಯೋಜನಾ ಇದರ ಅಡಿಯಲ್ಲಿ ಹೆಚ್ಚಿನ ಒಂದು ಸಹಾಯಧನ ಕೂಡ ಲಭ್ಯ ಇರ್ತದೆ. ಈಗ ಈ ಐವತ್ತು ಲಕ್ಷ ಲೀಟರು ನಾನು ಈಗಾಗಲೇ ಹೇಳಿದೆ, ಒಂದು ಅಡಿ ನಿ ಸ್ಕ್ವೇರ್ ಫೀಟಲ್ಲಿ ವಾರ್ಷಿಕವಾಗಿ ಮೂರು ಸಾವಿರ ಲೀಟ್ರು ಅಂದರೆ ಹೆಚ್ಚಿನ ನೀರು ಬೀಳ್ತದೆ. ಹಾಗಿದ್ರೆ ಈ ಮಳೆ ನೀರಲ್ಲಿ ತುಂಬ್ತದ ಅಂತ ಖಂಡಿತ ತುಂಬ್ತದೆ. ನಾಲ್ಕು ಸಾವಿರ ಮಿಲಿಮೀಟರ್ ಬಂದರೆ, ಈಗ ನಮ್ಮ ನಾನು ಹೇಳಿದ ಯಾವ ಗಾತ್ರ ಹೇಳಿದೆ, ನೂರ ನಲವತ್ತೈದು ಎಪ್ಪತ್ತು ಇಪ್ಪತ್ತೈದು ಫೀಟ್ ಆಳದ ಐವತ್ತು ಲಕ್ಷ ಲೀಟ್ರಿನ ಕೆಪಾಸಿಟಿಯ ಟ್ಯಾಂಕಿಯಲ್ಲಿ ನೀರು ತುಂಬಿ ಹೊರ ಹೋಗ್ತದೆ. ಸಾಧಾರಣ ಐವತ್ತಾರು ಲಕ್ಷ ಲೀಟ್ರ್ ನೀರು ಆ ಜಾಗದಲ್ಲಿ ಬೀಳ್ತದೆ ನಾಲ್ಕು ಸಾವಿರ ಮಿಲಿಮೀಟ್ರ್ ಮಳೆ ಆದರೆ. ಈಗ ಎರಡು ವರ್ಷ ಹಿಂದೆ ನಾಲ್ಕು ಸಾವಿರ ಮೀಟ್ರ್ ಮಳೆ ಮಳೆ ಆಗಿದೆ, ಕಳೆದ ವರ್ಷ ಸ್ವಲ್ಪ ಕಡಿಮೆ ಆದರೆ, ಆದರೂ ನಮ್ಮ ಟ್ಯಾಂಕಿ ಆಲ್ಮೋಸ್ಟ್ ಫುಲ್ ಆಗಿದೆ. ಹಾಗೆ ನೀರು ತುಂಬುವುದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಒಂದು ವೇಳೆ ತುಂಬದಿದ್ದರೂ ಕೂಡ ನವೆಂಬರ್ ತಿಂಗಳಲ್ಲಿ ನಮ್ಮ ಮನೆ ಹತ್ತಿರ ಹೇಗೂ ಸಹ ಕೆರೆಗಳಿರ್ತದೆ, ಹೇಗಾದ್ರು ನಮ್ಮ ತೋಟದ ಬದಿಯಲ್ಲಿ ಕೆರೆಗಳಿರ್ತದೆ, ಅದಕ್ಕೊಂದು ಪಂಪ್ ಅಳವಡಿಸಿ ಅದನ್ನು ಫುಲ್ ಮಾಡಲಿಕ್ಕೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ನಾವು ಇದರ ಉಪಯೋಗ ಹೇಗೆ ಮಾಡ್ತೇವೆ ಅಂದರೆ, ಸಾಧಾರಣ ಮಾರ್ಚ್ ತಿಂಗಳ ನಂತರ, ಅಂದರೆ ಈ ಸಂದರ್ಭ ಈ ಸಮಯದಲ್ಲಿ ಎಲ್ಲ ಬೋರ್ಗಳಲ್ಲಿ ಕಡಿಮೆ ಆಗ್ತದೆ. ಶಿವರಾತ್ರಿ, ನಾಳೆ ಶಿವರಾತ್ರಿ, ಶಿವರಾತ್ರಿ ಕಳೆದ ಕೂಡಲೇ ಎಲ್ಲರಿಗೂ ಗೊತ್ತಿರುತ್ತದೆ ಕೃಷಿಕರಿಗೆ, ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತದೆ. ಆ ಸಂದರ್ಭದಲ್ಲಿ ನಾವು ಈ ಟ್ಯಾಂಕಿನ ನೀರನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಅಷ್ಟರವರೆಗೆ ಅದನ್ನು ಬಳಸುವುದಿಲ್ಲ. ಅಷ್ಟರವರೆಗೆ ಬಾಕಿ ಕೆರೆಯ ಅಥವಾ ಬೋರಿನ ನೀರನ್ನು ಉಪಯೋಗ ಮಾಡ್ತೇವೆ. ಇದರಿಂದಾಗಿ ಒಟ್ಟಲ್ಲಿ ನಮಗೆ ಏನಾಗ್ತದೆ ಅಂದರೆ ಕೃಷಿ ಅತ್ಯಂತ ಸುಲಭದಾಯಕವಾಗಿದೆ. ಬೋರಿನ ಅವಲಂಬನೆ ಕಡಿಮೆ ಆಗ್ತಾ ಉಂಟು. ಹಾಗೆ ಟೆನ್ಷನ್ ಇಲ್ಲ, ಯಾಕಂದರೆ ಕಣ್ಣಿಗೆ ಕಾಣುವಂಥ ನೀರು ಅದರಲ್ಲಿ ಮಾರ್ಕ್ ಮಾಡಿದರೆ ನಮಗೆ ಗೊತ್ತಾಗ್ತದೆ ಇನ್ನು ಇಂತಿಷ್ಟು ಲೀಟರು ನೀರು ಅದರಲ್ಲಿ ಇದೆ, ನಾವು ಇಂತಿಷ್ಟೇ ನೀರು ತೋಟಕ್ಕೆ ಬಿಡ್ಬೋದು ಅಂತ. ಹಾಗೆ ತೋಟಕ್ಕೆ ನೀರು ಎಷ್ಟು ಬಿಡಬೇಕು ಅಂತ ಪ್ರಾಯಶಃ ನಮ್ಮ ಮಿತ್ರರು ಇದರ ಬಗ್ಗೆ ಹೇಳಲಿಕ್ಕಿದ್ದಾರೆ, ಆದರೆ ಒಂದು ಸೂಕ್ಷ್ಮವಾಗಿ ನಾನು ಹೇಳ್ತೇನೆ ಈ ನೀರನ್ನು ಹೇಗೆ ಬಳಕೆ ಮಾಡುವುದು ಎಂಬ ಬಗ್ಗೆ. ಒಂದು ಮರಕ್ಕೆ ಸಾಧಾರಣ ಹದಿನೈದು ಲೀಟ್ರ್ ನೀರು ಕೊಟ್ಟರೆ ಪ್ರಾಯಶಃ ಅಡಿಕೆ ಆಗುವಷ್ಟೇ ಆಗ್ತದೆ. ಅದ್ರ ಅದರಿಂದ ಹೆಚ್ಚು ನೀರಿನ ಅವಶ್ಯಕತೆ ಇಲ್ಲ. ನೀರಲ್ಲಿ ಬ ಯಥೇಚ್ಛ ನೀರು ಬಿಟ್ಟರಂತ ಹೆಚ್ಚು ಅಡಿಕೆ ಆಗುವುದಿಲ್ಲ ಅಂತ ನನ್ನ ವೈಯಕ್ತಿಕ ಭಾವನೆ. ಹಾಗೆ ಒಂದು ಎಕರೆ ಅಡಿಕೆ ತೋಟಕ್ಕೆ ದಿವಸಕ್ಕೆ ಏಳುವರೆ ಸಾವಿರ ಲೀಟ್ರ್ ಮಾತ್ರ ಬೇಕಾಗುವಂಥದ್ದು. ಹಾಗೆ ಈ ಇದರಲ್ಲಿರುವಂತಹ ನೀರು ಅಂದರೆ ಐವತ್ತು ಲಕ್ಷ ಲೀಟರು, ಅದರಲ್ಲಿ ಒಂದು ಹತ್ತು ಪರ್ಸೆಂಟು ಇವಾಪ್ರೇಷನ್ ಆಗಿ ಹೋಗ್ತದೆ. ಹೆಚ್ಚಾಗಿ ಹೋಗುವಂಥದ್ದು ಚಳಿಗಾಲದಲ್ಲಿ ಜಾಸ್ತಿ, ಬೇಸಿಗೆಯಲ್ಲಿ ಹೋಗುವ ಪ್ರಮಾಣ ಕಡಿಮೆ ಆಗ್ತದೆ. ಹತ್ತು ಪರ್ಸೆಂಟ್ ಹೋದರೂ ಸಹ ಉಳಿದ ನೀರು ಸಾಧಾರಣ ಐದು ಎಕರೆ ತೋಟಕ್ಕೆ ಆರು ತಿಂಗಳಿಗೆ, ಅಂದರೆ ನಮ್ಮಲ್ಲಿ ಸಾಧಾರಣ ಬೇಕಾಗುವುದು ಐದರಿಂದ ಆರು ತಿಂಗಳು ನೀರಾವರಿ ಸಮಯ. ಆ ಸಮಯಕ್ಕೆ ಪೂರ್ಣವಾಗಿ ಈ ಟ್ಯಾಂಕನ್ನು ಬಳಕೆ ಮಾಡಿಯೇ ನಾವು ಕೃಷಿ ಮಾಡ್ಬೋದು ಅಂತ ನಾವೊಂದು ಲೆಕ್ಕಾಚಾರ ಬರ್ತದೆ. ಅಂತೂ ಹಾಗೆ ಇದರಲ್ಲಿ ತೊಂದರೆಗಳೇನು ಅಂತ, ತೊಂದರೆಗಳು ಖಂಡಿತ ಇದೆ. ನಾವು ಬೋರ್ವೆಲ್ ತೆಗೆದರೂ ಕೂಡ ನೀರು ಕಡಿಮೆ ಆಗ್ತದೆ, ಬೋಲ್ಡರ್ಸ್ ಬಂದು ಪಂಪು ಜಾಮ್ ಆಗ್ತದೆ, ಬರೋದಿಲ್ಲ. ಇದರಲ್ಲಿ ಕೂಡ ಅದೇ ಸಮಸ್ಯೆಗಳು, ಕೆಲವೊಂದು ಸಮಸ್ಯೆಗಳಿದೆ. ನಾನು ಕಂಡುಕೊಂಡಂತೆ ಇದರ ಡಿಸ್ಅಡ್ವಾಂಟೇಜಸ್ ಏನಂದರೆ ಜಾಗಗಳು ಬೇಕು. ಅಂದರೆ ಐವತ್ತು ಲಕ್ಷ ಲೀಟ್ರ್ ಟ್ಯಾಂಕಿ ಮಾಡಬೇಕಾದ್ರೆ ಸು ಸರಿ ಸುಮಾರು ಐವತ್ತು ಸೆಂಟ್ಸ್ ಜಾಗ ಬೇಕು ಐವತ್ತು ಲಕ್ಷ ಲೀಟ್ರಿಗೆ. ಅಂದರೆ ಇಪ್ಪತ್ತೈದು ಸೆಂಟ್ಸ್ ಜಾಗದಲ್ಲಿ ಸಾಧಾರಣ ಟ್ಯಾಂಕಿ ಬರ್ತದೆ. ನಂತರ ಒಂದು ಇಪ್ಪತ್ತೈದು ಸೆಂಟ್ಸ್ ಜಾಗ ಉತ್ ಸುತ್ತ ಮಣ್ಣು ಹಾಕುವಂಥದ್ದು, ಫೆನ್ಸಿಂಗ್ ಮಾಡುವಂಥದ್ದು ಆ ಕೆಲಸಕ್ಕೆ ಬೇಕಾಗ್ತದೆ. ಹಾಗೆ ಅಷ್ಟು ಜಾಗದ ಅವಶ್ಯಕತೆ ಇರ್ತದೆ. ಹಾಗೆ ಭದ್ರವಾದ ಬೇಲಿ ಮಾಡಬೇಕು, ಯಾಕಂದರೆ ಹಂದಿಗಳು ನಾಯಿಗಳು ಬಿದ್ದರೆ ಖಂಡಿತವಾಗಿ ಡ್ಯಾಮೇಜ್ ಆಗ್ತದೆ. ಅದು ಅದು ಮತ್ತು ವಾರಂಟಿಯಲ್ಲಿ ಕೂಡ ಬರುವುದಿಲ್ಲ. ಮತ್ತು ಮತ್ತೊಂದು ಈಗ ಹೊಸ ತೊಂದರೆಗಳು ಬಂದಿದ್ದೇನೆಂದರೆ ಒಂದು ಹುಳಗಳ ಉಪದ್ರದಿಂದಾಗಿ ಟ್ಯಾಂಕ್ಗೆ ಟರ್ಪಲ್ ಹೊಟ್ಟೆ ಆಗುವಂಥ ತೊಂದರೆ ಕೂಡ ಕೆಲವು ಕಡೆ ಕಾಣ್ತಾ ಉಂಟು, ಎಲ್ಲ ಕಡೆ ಇಲ್ಲ. ನನ್ನ ಗಮನಕ್ಕೆ ಬಂದಾಗೆ ಸಾಧಾರಣ ನಮ್ಮ ಈ ಪ್ರಾಂತ್ಯದಲ್ಲಿ ಒಂದು ಮುನ್ನೂರರಷ್ಟು ಟ್ಯಾಂಕಿ ಈಗಾಗಲೇ ಆಗಿದೆ. ಅದರಲ್ಲಿ ಒಂದು ಎರಡು ಮೂರು ಟ್ಯಾಂಕಿಗೆ ಈ ಹುಳಗಳ ಉಪದ್ರ ಬಂದಿದೆ. ಇದೆಲ್ಲ ಕೆಲವೊಂದು ವಿಷಯಗಳು. ಹಾಗೆ ಇನಿಷಿಯಲ್ ಕಾಸ್ಟ್ ಅಂದರೆ ಪ್ರಾರಂಭಿಕ ಕಾಸ್ಟ್ ಈಗ ಐದು ಲಕ್ಷ ರೂಪಾಯಿ ಒಮ್ಮೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ತದೆ, ಆ ಕಾಸ್ಟ್ ಕೂಡ ಅದು ಹೆಚ್ಚು. ಆದರೆ ಅಡ್ವಾಂಟೇಜ್ಗಳನ್ನು ನೋಡಿದರೆ ನಮಗೆ ನಾನು ಈಗಾಗಲೇ ಹೇಳಿದಾಗೆ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಆಗ್ತದೆ. ನಾವು ಯಾವಾಗ ಇದನ್ನು ಎಷ್ಟು ನೀರುಂಟು, ಎಷ್ಟು ಬಳಕೆ ಮಾಡ್ಬೋದು ಎಂಬ ಬಗ್ಗೆ ನಮಗೆ ಸರಿಯಾದ ಲೆಕ್ಕಾಚಾರ ಸಿಗ್ತದೆ. ಹಾಗೆ ನೀರು ಹರಿದು ಹೋಗುವಂಥ ನೀರನ್ನು ಶೇಖರಣೆ ಮಾಡಿ ಕೃಷಿ ಮಾಡುವಂಥ ವಿಚಾರ. ಸುಮ್ಮನೆ ವೇಸ್ಟ್ ಆಗ್ತದೆ. ಮಳೆಗಾಲದಲ್ಲಿ ಕೋಟ್ಯಾಂತರ ಲೀಟರ್ ನೀರು ಚರಂಡಿಗಳ ಮೂಲಕ, ಹೊಳೆಗಳ ಮೂಲಕ ಸಮುದ್ರವನ್ನು ಸೇರ್ತದೆ. ಭಗವಂತ ಕೊಟ್ಟ ನೀರನ್ನು ನಾವು ಸುಮ್ಮನೆ ಪೋಲ್ ಮಾಡ್ತೇವೆ ಅಂತ ಆಗ್ತದೆ. ಆ ನೀರನ್ನು ಶೇಖರಣೆ ಮಾಡಿ ಕೃಷಿ ಮಾಡುವಂಥ ವಿಚಾರ. ಬೋರಿನ ಬ ಅವಲಂಬನೆ ಕಡಿಮೆ ಆಗುವಲ್ಲಿ ಇದು ಮಹತ್ತರ ಪಾತ್ರವನ್ನು ವಹಿಸ್ತದೆ. ಹೀಗೆ ಒಟ್ಟಿನಲ್ಲಿ ಹೇಳುವುದಾದರೆ ನನ್ನ ಈ ಐದು ವರ್ಷ ನಮ್ಮಲ್ಲಿ ಮಾಡಿ ಸರಿಸುಮಾರು ಐದು ವರ್ಷ ಆಗ್ತಾ ಬಂತು ಒಂದು ಟ್ಯಾಂಕಿ. ಒಟ್ಟಲ್ಲಿ ನೋಡೋದಾದರೆ ಟ್ಯಾಂಕಿ ಮಾಡುವಂಥದ್ದು ಕೃಷಿಗೆ ಅತ್ಯಂತ ಲಾಭದಾಯಕ, ಸೂಕ್ತ ಎಂದು ನನ್ನ ಅನಿಸಿಕೆ.